ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂದ್ರೆ ಕಾಲೇಜಿಗೆ ಹೊಂಟೀವಿ. ಎದಕ್ಕೆ ಹೊಂಟೀವಿ ಅಂತ ಆಮೇಲೆ ಹೇಳ್ತೀನಿ, ನಮ್ಮ ಹುಡ್ರು ಹೇಳ್ತಾರೆ. ಇವನು ಮಕ ಮುಟ್ಟನೇ ಎದಳವಲ್ಲ, ಎಷ್ಟು ಬಿಸಿಲು ಎದಳೆ ಎದಳೆ ಹೊಟ್ಟೆಲ್ಲ ಎದಳೆ ಈ ಮತ್ತೀರ ಹೋಗಿ ಹೊಟ್ಟೆ ಮತ್ತೆ ಅಂತಂದ್ರೆ ಗಡ್ಡೆ ಮಾಡಿ ಹೊಂಟೀವಿ. ಇವತ್ತೊಂದು ಫಂಕ್ಷನ್ ಐತಿ, ಅದು ಯಾವುದಂತ ನಮ್ಮ ಕಾಲೇಜಿನ ಹೋಗಿ ನಮ್ಮ ಹುಡುಗ್ರು ಹೇಳ್ತಾರೆ, ನೀವೇ ನೋಡಿರಿ. ಇವತ್ತು ಒಂದು ನಮ್ಮ ಕಾಲೇಜಿನ ಒಂದು ದೊಡ್ಡ ಫಂಕ್ಷನ್ ಐತಿ. ಅದೇನಂದ್ರೆ ನಾ ಹೇಳಾಗಲ್ಲ, ನಮ್ಮ ಕಾಲೇಜಿಗಿಂದ ನಮ್ಮ ಹುಡ್ರು ಪಕ್ಕ ಹೇಳ್ತಾರೆ. ಅವ್ರು ಹೇಳೋದು ನೋಡಿ ನಿಮ್ಗೆ ಖುಷಿ ಆಗ್ಬೋದು, ಯಾಕಂದ್ರೆ ಅಷ್ಟು ಚಂದ ಹೇಳ್ತಾರೆ. ಇದು ಯಾವುದೋ ಹೊಸ ಫಂಕ್ಷನ್ ಬಂತು ನೋಡಿರಿ. ನಮ್ಮ ಫುಲ್ ಜೋರ್ದಳ ಹತ್ತು ಬೇ ಅಮ್ಮ. ಹ್ಞೂ ಬಸ್ನಾಗ ಅಡ್ಡಾಡಿ. ಆದ್ರೆ ಇವತ್ತು ಯಾಕೆ ನಾವು ಬರ್ತೀವಿ ಅಂತ ಬಿಸಿಲು ಭಾಳ ಐತೇನು. ಬಿಸಿಲಾಗೆಲ್ಲ ಮೈಯಾಗ ಬಾಯಾಗ ಎಲ್ಲ ಎಲ್ಲ ನೀರು ಇಳೋದು ಬೇಸರಪ್ಪ ಅಡ್ಡಾಡಕ್ಕೆ. ಆ ಪರಿ ಬಿಸಿಲು ಐತಿ ಇವತ್ತು ನೋಡ್ರಿ. ಏನು ಮಾಡಲ್ಲ ಹೊಂಟಿವಿ ಮತ್ತೆ ಬೀಗಿ ಮ್ಯಾಗ. ಇವತ್ತೇನೋ ಬೇರೆ ಕಡೆ ಅದಲ್ಲ ಕುಕ್ನೂರು ಅಂತಿಂತ ಹೊಂಟೀವಿ. ಇವ ನೋಡ್ರಿ ಯಾವ ಪರಿ ಸ್ಪೀಡ್ ಹೊಂಟ್ರನಲ್ಲ ಎಂಬತ್ತರಾಗ.
ಪಿ ಟಿ ಉಷಾ ಅಂತ ಇರ್ಬೇಕು ಇವ, ಅದಕ್ಕೆ ಗಾಬರಿ ಹೊಂಟ ದವಾಸ್. ಹ್ಞೂ ಬಸ್ ಸ್ಟ್ಯಾಂಡಿದ್ದ ನಮ್ಮ ಕಾಲೇಜಿಗೆ ಮಿನಿಮಮ್ ಒಂದು ಕಿಲೋಮೀಟ್ರ್ ಐತಪ್ಪ. ಅದ್ರಾಗ ಇವತ್ತು ಬೇಕಂತ ಬಿಸಿಲು ಬಿದ್ದು ಬಿಟ್ಟೈತಿ. ಅಥವಾ ಕಾಲೇಜಿಗೆ ಹೋತ್ಲೆ ಕಾಲು ಕೈ ಎಡಪಿತ್ತಗೋ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಾಂ, ಬಂದ್ವಪ್ಪ ನಮ್ಮ ಕಾಲೇಜ್ ಬಂತು ನೋಡ್ರಪ್ಪ. ನೋಡ್ರಪ್ಪ ಅಂತಿಂತ ನಮ್ಮ ಕಾಲೇಜ್ ಬಂತು. ಕಾಲೇಜಸ್ ಎಲ್ಲ ಸ್ಮಾರ್ಟ್ ಐತಿ. ಒಳಗೆ ನಮ್ಮ ನೋಡ್ರಿ ಈಗಾಗಲೇ ಸೆಲ್ಫಿ ತಗೊಳ್ಕಂತ ಬಿಟ್ರೆ. ಬರ ಬರದ್ಲೆ ಸ್ಟಾರ್ಟ್ ಆಗಲೇ ಸೆಲ್ಫಿ ತಗೊಳೋದು. ನಮ್ಮ ಹುಡ್ರು ಅದಾವು ಇಲ್ಲಿ ಕಾಣವಲ್ಲ. ಅಂದಿಂದ ಇತ್ತ ವರ್ಷ ಬಂದ್ವಿ. ಇಲ್ಲೇ ನೋಡ್ರಪ್ಪ ನಾವು ಪೂಜೆ ಮಾಡೋದು. ಈಗ ಈಗ ಪೂಜೆ ಮಾಡಕ್ಕೆ ಬರ್ತೀವಿ. ಕೈ ಸುಮ್ಮನೆ ಆಗ ಅಲ್ಲಿ ಎತ್ತಿದ್ನಿ ಅಲ್ಲಿ ಎತ್ತಿದ್ನಿ ಇವ್ರು ಎತ್ತೀರ
लेकिन ये साला कर क्या रहा है यहाँ पे?
ಅದ್ರ ಅಡ್ಡಿರ್ ಬಿಡಾರ. ಯಾಕೆ ಸೌಂಡ್ ಇಲ್ಲಪ್ಪ. ಈಗ ಸಾಂಗ್ ಡಿ ಜೆ ಹಚ್ಚಿಂದ ಫುಲ್ ಕತ್ತಕೈ ಕತ್ತಕೈ ಅಂತ ಕೊಂಡ್ಬಿಡು. ನೋಡ್ರಪ್ಪ, ಇದೆ ನಮ್ಮ ಕಾಲೇಜ್, ನಾ ಇದೇ ನಮ್ಮ ಕ್ಲಾಸ್. ಹೆಂಗೆ ಸ್ಮಾರ್ಟ್ ಐತಿಲ್ಲ ಕ್ಲಾಸ್ ಇದ್ದಾಗ ಐತೆ ಅನ್ಸುತ್ತೆ ನನಗೆ. ನಿಂತ್ಕೊಂಡು ಹಿಂಗೆ ಡಿ ಜೆ ಆಪ್ರೇಟ್ ಮಾಡ್ತಾ ಬಿಟ್ರೆ ಐತೆ. ನಮ್ಮ ಹುಡ್ರು ಬಂದ್ವು ಫುಲ್ ಸ್ಮಾರ್ಟಾಗಿ ಹೊಸ ಹುಡ್ರು. ಹ್ಞೂ ಸ್ಟೆಪ್ ಹಾಕಿ ನಿನಗೆ ಏನು ಹೇಳ್ತಾರೆ ಏನಿಲ್ಲ ಇರ್ತೀರ. ಯಾವುದೋ ಒರಿಯನ್ ಭಾಷೆದಾಗ ಹೊಡೆದು.
ಆಯುಧ ಪೂಜೆ ಐತೆ, ಸ್ಪೆಷಲ್ ಅಟ್ರಾಕ್ಷನ್ ಕಾರ್ತಿಕ್ ಸ್ವರ್ಣ ಕೂಡ ಐತೆ. ಬನ್ನಿ, ನಮ್ಮ ಜೋಡಿ ನೀವೇ ಸೇರಿ ಡ್ಯಾನ್ಸ್ ಮಾಡೋಣ, ಎಂಜಾಯ್ ಮಾಡೋಣ. Welcome. ಕಾಲೇಜ್ಗೆ ಒಬ್ಬರೇ ಅಧಿಪತಿ ಆಗಿರ್ಬೇಕು, ಅದು ನಮ್ಮ ರಾಯಲ್ ಮುಖ್ಯ ಆಗಿರ್ಬೇಕು.
ಹ್ಞೂ ಹೌದಾ, ಜೂಮ್ ಹಾಕಂತಡಿ ನೋಡ್ರಿ ಪ್ಯಾಕ್ ಕಾಣತ್ತಾಗ ಸಾಕು ಬಿಡ್ರಿ ಮರೆ. ನೋಡ್ರಪ್ಪ, ಒಂದು ನಾಲ್ಕು ಹುಡ್ರು ನಾವಂತ್ರ ಲಾಪಾಟಿಗೆ ಬಂದೀವಿ. ಲಾಪಾಟಿಗೆ ಅದಕ್ಕೆ ಏನದ ಒಗ್ಗು ಎಲ್ಲದ್ರ ಕಿಮ್ಮತ್ತಿಲ್ಲಪ್ಪ.
ಗದ್ದನಂಗ್.
ರೀತ್ಯಾರ ಹಾಕು ಹಾಕು ಹಾಕು. ಹ್ಞೂ ನೋಡ್ರಪ್ಪ, ನಮ್ಮ ಹುಡ್ರೆಲ್ಲ ಡ್ಯಾನ್ಸ್ ಮಾಡಕ್ಕೆ ರೆಡಿ ಅದಾವು. ನಮ್ಮ ಹುಡುಗ ಡಿ ಜೆ ಆಪ್ರೇಟ್ ಮಾಡವ. ಯಾರು ಡಿ ಜೆ ಆಪ್ರೇಟ್ ಮಾಡಲ್ಲ ಅಂತ ತಲೆ ಕೆಡ್ಸ್ಕೊಬ್ರಿ, ಕಾಮೆಂಟ್ ಮಾಡಿರಿ, ಹಿಂಗೈತೆ ಮಾಡಕ್ಕೆ ಬೇಕಂತ ಹೇಳ್ರಿ. ನಮ್ಮ ಹುಡುಗನ ಕಳಿಸ್ಬಿಡ್ತಾನೆ. ಡಿ ಜೆ ಮಾತ್ರ ಅಸಲಿ ಮಾಡ್ತಾನೆ. ಮಾನಸಿಕ ಆಗಿರ್ಬೇಕು ನೀವು. ನೋಡ್ರಪ್ಪ, ಪೂಜೆ ರೆಡಿ ಆಗೈತಿ, ಬರ್ರಿ ಅಂತ ಕರ್ಯಾಕಂತ್ರ ನಮ್ಮ ಸೀನಿಯರ್ ಎಲ್ಲ ಹೊಂಟೀವಿ. ಹ್ಞೂ ಆಯ್ತು ನಡಿ, ಬರ ಬರಕಂತೀವಿ. ಎಲ್ಲರೂ ರೆಡಿಯಾಗಿ ಹೊಂಟೀವಿ ಈಗ. ನೋಡ್ರಪ್ಪ, ತಣ್ಣ ಎಲ್ಲ ಕೈ ಕೈಗೆ ಮೈಗೆ ಹಚ್ಚಿ ಮಾಡ್ಕಂತ ಕೆಲಸನ. ನೋಡ್ರಪ್ಪ, ನಾವು ನಮ್ಮ ದೋಸ್ತ ಫುಲ್ ಜೋರಿದೀವಿ. ನೋಡ್ರಪ್ಪ, ತಾವ ಬರಾಗಲ್ಲ, ಏನೋ ಬರಂಗೆ ಕರಿತಾರೆ. ತಾವು ಬಂದ್ಬಿಟ್ರೆ ಬಂದ ಬಿಡ್ತಾರೆ ಮಂದಿ. ಇವತ್ತಿನ ನಮ್ಮ ಕಾಲೇಜಿನ ಮುಸ್ತಾಪ್ ನೋಡ್ರಪ್ಪ ಇವ.
ಪುರೋಹಿತರು ಬಂದ್ರೆ ಈಗ ಸರ್ ಅಂತ ಬಂದ್ಬಿಟ್ರೆ ಪೂಜೆ ರೆಡಿ ಚಾಲೂ ಮಾಡಿಬಿಡ್ತೀವಿ. ನಮ್ಮ ಸೀರೆ ಬರ್ತಾನೆ ನೋಡಿ ಈಗ ಸಿಆರ್ ಎಲ್ಲಿ ಬಾರೋ. ಹಾಂ ಬಂದು ಫುಲ್ ಎಮ್ಮತ್ರ ಹೊಂಟಾನ. ಬರ್ರಿ ಬರ್ರಿ ಜಲ್ದಿ ಬರ್ರಿ, ಎಲ್ಲದಕ್ಕೂ ಮೀಟಿಂಗ್ ಮಾಡಿರಿ ಇವಾಗ. ನೋಡ್ರಪ್ಪ, ಈ ತಣ್ಣ ಎಲ್ಲ ಕಾಲೇಜ್ ಮಾಡೈತಿ, ಆದ್ರೆ ಕೆಲಸ ಎಲ್ಲ ಫುಲ್ ಅಚ್ಚುಕಟ್ಟು ಮಾಡೈತೆ.
Thanks.
Thanks ಹೇಳ್ಬೇಕು.
Love you forever.
ನೋಡ್ರಿ ಹೇಗದ ನಮ್ಮ ಕಾಲೇಜಿನ ಮುಸ್ತಫ. ಅಂತಿಂತ ಒಂದು ಹಚ್ಚಿದ್ರೆ ಇನ್ನೊಂದು ಕೆಲಸ ಆಗವಲ್ದು.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಹಚ್ಲಿಲ್ಲ ಸರ್ ಹಸ್ತ ಅಂತ ಕಾಯ್ದ್ರೆ ಹಚ್ಲಿಲ್ಲಲ್ಲ ಸರ್. ಟಿಕೆಟ್ ಬಂದ್ಬಿಟ್ರು ಒಳ ಹೊರಗೆ. ಎಲ್ಲ ಸರ್ಸ್ ಬಂದ್ರೆ ಈಗ ಏನಿಲ್ಲ, ಪೂಜೆ ರೆಡಿ ಅನ್ನೋ ಸೊನ್ನಿಗೆ ಒಳಗೆ ಪೂಜೆ ಒಂದು ಮೂರ ನುಸ್ತಾ ಕುಣ್ಯಾದೆ ತಗದೆ ತಗದೆ ಕುಣ್ಯಾದೆ. ನೋಡ್ರಪ್ಪ, ಇದ ವರ್ಕ್ ವರ್ಕ್ಶಾಪ್ ಫುಲ್ ನೀಟಾಗಿ ಮಾಡೀವಲ್ಲ, ಕ್ಲೀನಾಗೆಲ್ಲ ಸ್ವಚ್ಛಾಗಿ. ನೋಡ್ರಿ ಹೇಗೈತೆ, ತಳ ತಳ ಅಂತ ಮಿನ್ಸದೆ ಪೂಜೆ. ನಾವು ನಮ್ಮ ದೋಸ್ತ್ ಫುಲ್ ಐತಿ. ಅವ್ನು ಯಾವಾಗ ಹೋದ್ರೆ ಬರೀ ಅದೊಂದು ಎರಡು ಕೈ ತೋರಿಸ್ತಾನಪ್ಪ, ಎರಡು ಬಳ್ಳ. ಪೂಜೆ ಅಂದ್ರೆ ಆತು ನೋಡ್ರಪ್ಪ. ಅಕ್ಷತೆ ಕಾಳು ಹಾಕ್ಬಿಟ್ರೆ ಮುಗಿದು ಎಲ್ಲ ಪೂಜೆ. ಹುಡ್ರು ಡಿ ಜೆ ರೆಡಿ ಆಗ್ಯಾರ. ಇಲ್ಲಿ ಎರಡು ಬಾಕ್ಸ್ ಹಚ್ಚಿ ಒದರಿಸ್ಬಿಡೋದು. ನಮ್ಮ ಮೂಲಿ ನೋಡಾಕ ಹೇಗೆ ಮಾಡ್ತಾಗ ಆಪ್ರೇಟ್. ಹಾಕು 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 ಹಾಕು. ಹ್ಞೂ, ಎಲ್ಲಿ ಹೋದ್ರ ಬರೀ ಅದ ಕೈ ಅದ ಬಳ್ಳ.
ಯಾಕೆ ಈಗ ಮೂವರು ಕುಣ್ಯಾಕತ್ತಾರ.
A few moments later.
ಹಾಕ್ರಿ ಹಾಕ್ರಿ ಈಗ ನೋಡ್ರಿ. ಈಗ ಒಬ್ಬ ಒಂದು ತೋರಿಸ್ನ ಯಾಕೆ ಬರ್ತಾನೆ. ನಮ್ಮ ಕ್ಲಾಸಿನ ವಯಸ್ಸು ಹೆಂಗೆ ಕುಣಿತಾನ ಒಳಗೆ ವಯಸ್ಸು ವಯಸ್ಸು ಹೊಸ ಹೊಸ ಸ್ಟೆಪ್ ಹಾಕಿ ಬಿಡೋಣ. ನಮ್ಮ ಕ್ಲಾಸಿನ ವಯಸ್ಸು ನೋಡ್ತೀರ ನೀವು ಯಾಕೆ ಕುಣಿದ ನೋಡ್ರಿ. ನೀವಾರ ಕುಣಿದ್ರೆ ಅವನಂಗೆ ಗಿಚ್ಚನ್ ಪ್ಯಾಂಟ ಗಿಚ್ಚನ್ ಹಂಗೆ ಎಲ್ಲೋರಿ ಅಂತ ಬಂದ್ ಬಳೆ ಬರ್ರಿ ಬಿಡೋರಿ. ಏನು ಖುಷಿಯಪ್ಪ ಅವನು ಇದೇ ರೀತಿ ಯಾವಲ್ಲಿ ಯಾರ ತಾಯಿ ಏನವನು ನೋಡ್ರಪ್ಪ. ಅಲ್ಲಿ ಬ್ಯಾ ಅಲ್ಲಿ ಸಾಕಂತ ಇಲ್ಲಿ ಬಂದ್ವಿ ಈಗ ನಮ್ಮ ಕ್ಲಾಸಿನ ಮುಂದೆ. ಕ್ಲಾಸಿನ ಮುಂದೆ ಫುಲ್ ಜೋರು ಕುಣ್ಬಿಟ್ಟಿವಿ. ಇವು ಎಂತ ನೋಡಕತ್ತ ಆಪ್ರೇಟ್ ಹೆಂಗೆ ಮಾಡ್ತಾನೆ ಹೆಂಗಿಲ್ಲ ಅಂತ ಕಲ್ಕೊಂಡು ಮುಂದೆ ತಾನೇ ಒಂದು ಬಾಕ್ಸ್ ನೋಡಿ ಮಾಡಿಬಿಡ್ತಾನೆ. ನನಗೆ ನೋಡಿ ನೋಡಿ ಸಾಕಾಗ್ಬಿಡುತ್ತೆ. ಕೊಳ್ಳೆ ನಾವು ಸ್ವಲ್ಪ ಹಾಗೆ ನೋಡ್ದಂದ್ರೆ ನಾನು ಇಸ್ಕೊಂಬಿಟ್ಟೆ. ಒಳಗೆ ಗಿಪ್ ಗಿಪ್ ಅಂತ ಕಿವಿ ಅಲ್ಲ. ಇಲ್ಲಿ ನೋಡ್ರಿ ಊಟಕ್ಕೆ ಬರ್ರಿ ಅಂತ ಇವ್ರು ಇಲ್ಲಿ ಇವ್ರದ ಇವ್ರು ನಡ್ಯಾಕಂದ್ಬಿಟ್ರು. ಏನು ಮಾಡ್ಬೇಕು? ಅಲ್ಲಿ ನೋಡ್ರಿ ಊಟದೆಲ್ಲ ರೆಡಿ ಐತಿ ಹೊಂಟ್ರಿ. ಸ್ವಲ್ಪ ಬಿಡ್ರಿ ಕಿತೆ ಊಟನೇ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡ್ರಪ್ಪ. ಊಟದ ಗಾಡಿ ಬಂತ ಎಲ್ಲ ಬಂತ ಊಟ ನಡೆಸ್ಕೊಂಬಂದ್ವಿ. ಮಸ್ತಾಗಿ ಊಟ ಹೊಡ್ದು ಹೋಗ್ಬಿಡೋದು ನೋಡ್ರಪ್ಪ. ಈಗ
ಏನೇನು ಹಾಕ್ತು ರೋಮರ ಇದ್ರಾಗಿನ?
ಊಟ ಮಾತ್ರ ಚಲೋ ಆಯ್ತು.
ತೆಂಗಿನ ಗರಿ ಬಂದ್ಬಿಡೈತಿ.
ಯಪ್ಪ ಸಾರು ಒಂದು ಸ್ವಲ್ಪ ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆ ಸಾರು ಇದ್ದಂಗಿತ್ತು. ನಮ್ಮ ಹುಡುಗ ತೋರ್ಲೆ ಸಾರು ಉಣ್ರಿ ನೀವು ಚೆನ್ನಾಗಿರ್ಲಿ ಅಂತ ಕೊಡಕತ್ತ ಸಾರು ಒಂದು ಅಳತಿ
Thank you, thank you ಚಿನ್ನ, thank you ಅಪ್ಪಿ, thank.
ನೋಡ್ರಪ್ಪ. ಅಂತೆಂತೆಲ್ಲ ಮುಗೀತು, ಮನೆಗೆ ಹೊಂಟೀವಿ ಈಗ. ನಮ್ಮದು ಬಸ್ಸನ್ನು ಬಂತು, ಕೊಪ್ಪಳಕ್ಕೆ ಹೋಗೋ ಬಸ್ಸು ಬಂತು. ಈಗ ಕೊಪ್ಪಳಕ್ಕೆ ಹೋಗ್ಬೇಕು, ಈ ಬಸ್ ಹತ್ಬೇಕು. ಇದು ಏಸು ಆರು ಗಾಲಿ ಬಸ್. ಬಸ್ ಕುಂತೀವಿ, ಸೀಟು ಸಿಕ್ತಿ, ಹೋಗ್ಬೇಕು ಈಗ. ಕೊಪ್ಪಳ ಬಸ್ ಬಂದು ಕೊಪ್ಪಳ ಬಂತು, ಇಳಿಬೇಕು ಹೋಗ್ಬೇಕು. ಇದೇ ಥರ ನೆಕ್ಸ್ಟ್ ವಿಡಿಯೋ ಕಾಯ್ತಾಯಿರಿ. Okay, bye, good night.